ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. School Games Federation of India, so ಇದರ ಅಡಿಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನ ವೈಯಕ್ತಿಕ ಮತ್ತು ಗುಂಪಿನ ಆಟಗಳಲ್ಲಿ ನಾವು ರಿಜಿಸ್ಟ್ರೇಷನ್ ಅನ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ರಿಜಿಸ್ಟ್ರೇಷನ್ ಪ್ರೊಸೆಸ್ ಏನ್ ಮಾಡಬೇಕು? ಸೊ ಈ ರೀತಿ ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡುವಾಗ ಸಾಕಷ್ಟು ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇದೆ. ಹಾಗೂ ಈ ಒಂದು ಫೋಟೋಗಳನ್ನು ಅಪ್ಲೋಡ್ ಮಾಡುವಾಗ ಆ ಫೋಟೋ ಸೈಜ್ ಇರ್ಬೋದು, ಆ ಫೋಟೋವನ್ನು ರೊಟೇಷನ್ ಮಾಡೋದಾಗಿರ್ಬೋದು. ಇನ್ನು ಡಿಕ್ಲರೇಷನ್ ಅಂತ ಬಂದಾಗ ಪಿ ಡಿ ಎಫ್ ನಲ್ಲೇ ಒಂದು ಡಿಕ್ಲರೇಷನ್ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ನಾವು ಈ ಒಂದು ಕಂಪ್ಲೀಟ್ ಆಗಿರುವಂತಹ ಪ್ರೊಸೆಸ್ ಅನ್ನ ಮಾಡ್ಬೋದು, ಸೊ ಲೈವ್ ಆಗಿರುವಂತಹ ಎಕ್ಸ್ಪ್ಲನೇಷನ್ ಅನ್ನ ನಾವು ಮಾಡ್ತೀವಿ. ಸ್ನೇಹಿತರೆ, ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಗೂಗಲ್ ಸರ್ಚ್ ಇಂಜಿನ್ ಅನ್ನು ಓಪನ್ ಮಾಡಿ ಸ್ಕೂಲ್ ಎಜುಕೇಶನ್ ಕರ್ನಾಟಕ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ನಿಮಗೆ ಸ್ಕೂಲ್ ಎಜುಕೇಶನ್ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಇನ್ home page. ಇದನ್ನು ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದಾಗ ಇಲ್ಲಿ ನಿಮಗೆ E G O V software engineering services ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಸಮಗ್ರ ಶಿಕ್ಷಣ ಸಮಗ್ರ ಶಿಕ್ಷಣ ಕರ್ನಾಟಕದ ಅಡಿಯಲ್ಲಿ ಬರುವಂತಹ ಎಲ್ಲಾ ಸೇವೆಗಳ ಒಂದು ಪಟ್ಟಿ ಬರುತ್ತೆ. ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ನಿಮಗೆ ಸ್ಪೋರ್ಟ್ಸ್ ಅಂತ ಇದೆ. ಸೊ ಸ್ಪೋರ್ಟ್ಸ್ ಅಂತ ಏನಿದೆ ಅಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನು ಎಂಟ್ರಿ ಮಾಡ್ಲಿಕ್ಕೆ ಕೇಳುತ್ತೆ. ಸೊ ಯೂಸರ್ ನೇಮ್ ನಿಮ್ಮ ಶಾಲೆಯ ಒಂದು ಡೈಸ್ ಕೋಡ್ ಆಗಿದ್ದು ಪಾಸ್ವರ್ಡ್ ಈಗಾಗಲೇ ನಿಮಗೆ ಸೆಟ್ ಆಗಿರುತ್ತೆ. ಅದರ್ವೈಸ್ ಫಾರ್ಗೆಟ್ ಪಾಸ್ವರ್ಡ್ ಅಂತ ಮಾಡ್ಕೊಂಡು ನಿಮ್ಮ ಪಾಸ್ವರ್ಡ್ ಅನ್ನು ನೀವು ಆಕ್ಸೆಸ್ ಮಾಡಬಹುದು. ಸೊ ಇಷ್ಟನ್ನು ಹಾಕೊಂಡು ನಾವು ಲಾಗಿನ್ ಆದಾಗ ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ, ಇದೊಂದು ಹೋಮ್ ಪೇಜ್. ಸೊ ನೀವು ಫಸ್ಟ್ ಆಫ್ ಆಲ್ ಒಂದು ವಿದ್ಯಾರ್ಥಿಯನ್ನ ನೋಂದಣಿ ಮಾಡಬೇಕಾದಾಗ ಆ ವಿದ್ಯಾರ್ಥಿಯ ಒಂದು S A T S number ಅನ್ನ ಇಲ್ಲಿ ನೀವು ಎಂಟ್ರಿಯನ್ನ ಮಾಡಬೇಕು. ಸೊ ನಾನು ಈ ವಿದ್ಯಾರ್ಥಿಯ ಒಂದು S A T S number ಅನ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಮಾಡಿ ಫೆಚ್ ಅಂತ ಮಾಡಬೇಕು. ಸೊ ಫೆಚ್ ಅಂತ ಮಾಡಿದಾಗ ಆ ಎಸ್ ಎ ಟಿ ಎಸ್ ನಂಬರ್ಗೆ ಸಂಬಂಧಿಸಿದಂತ ವಿದ್ಯಾರ್ಥಿಯ ಮಾಹಿತಿ ಇಲ್ಲಿ ಬರುತ್ತೆ. ಈಗ ನಮಗೆ ಫಸ್ಟ್ ಆಫ್ ಆಲ್ ಏಜ್ ಅನ್ನ ಸೆಲೆಕ್ಟ್ ಮಾಡಬೇಕು. ಆ ವಿದ್ಯಾರ್ಥಿಯ ಏಜ್ ಎಷ್ಟಿದೆ ಇಲ್ಲಿ ನಾನು ಜೂನಿಯರ್ ಕ್ಯಾಟಗರಿಯಲ್ಲಿ ತೆಗೆದುಕೊಂಡಿದ್ದೀನಿ. ಸೊ ಆಮೇಲೆ ಜೂನಿಯರ್ ಕ್ಯಾಟಗರಿ ಮಾಡಿದ್ದೀನಿ. ಆ ವಿದ್ಯಾರ್ಥಿಯು ಫಸ್ಟ್ ಆಫ್ ಆಲ್ ಗ್ರೂಪ್ ನಲ್ಲಿ ಗ್ರೂಪ್ ಗೇಮ್ಸ್ ನಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾನೆ. ಗ್ರೂಪ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಗೇಮ್ಸ್ ನಲ್ಲಿ ಇದೆ, ಅಥ್ಲೆಟಿಕ್ಸ್ ಅಲ್ಲ. ಆಮೇಲೆ ಈಗ ಅಥ್ಲೆಟಿಕ್ಸ್ ಮತ್ತು ಗೇಮ್ಸ್ ಅಂತ ಕ್ಲಿಕ್ ಮಾಡಿದಾಗ ಆ ವಿದ್ಯಾರ್ಥಿ ಖೋ ಖೋ ಗೇಮ್ ನಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾನೆ, ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಮಾಡಿ ಈಗ ನಮಗೆ ಸಬ್ ಅಥ್ಲೆಟಿಕ್ಸ್ ಗೇಮ್ಸ್ ವೇಟ್ಸ್ ಅಂತ ಕೆಲವೊಂದು ಗೇಮ್ಸ್ ನಲ್ಲಿ ಏನಿರುತ್ತೆ ಸಬ್ ಅಥ್ಲೆಟಿಕ್ಸ್ ಅಂತ ಕ್ಯಾಟಗರಿ ಬರುತ್ತೆ. ಈ ಖೋ ಖೋ ರಿಲೇಟೆಡ್ ಆಗಿ ಅಲ್ಲಿ ಇಲ್ಲ. ಸೊ ಜಸ್ಟ್ ನಾನು ಆಡ್ ಇವೆಂಟ್ ಅಂತ ಹಾಕ್ತೀನಿ. ಸೊ ಆಡ್ ಇವೆಂಟ್ ಅಂತ ಹಾಕಿದಾಗ ಇವೆಂಟ್ ಆಡೆಡ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಓಕೆ ಅಂತ ಹಾಕಬೇಕು. ಸೊ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಲೆಫ್ಟ್ ಸೈಡ್ ತಾವು ಗಮನಿಸ್ತಾ ಇದ್ದೀರಿ, ಖೋ ಖೋ ಒಂದು ಇವೆಂಟ್ ಅನ್ನ ಆಡ್ ಮಾಡಲಾಗಿದೆ. ಸೊ ಬೈ ಮಿಸ್ಟೇಕ್ ಆಡ್ ಮಾಡಿದಿರಿ, ತೆಗಿಬೇಕಾದ್ರೆ ಪಕ್ಕದಲ್ಲಿರುವಂತಹ ಡಿಲೀಟ್ ಅಂತ ಏನಿದೆ ಅದನ್ನ ಕ್ಲಿಕ್ ಮಾಡಿದ್ರೆ ಗೇಮ್ ಅನ್ನ ರಿಮೂವ್ ಕೂಡ ಮಾಡಬಹುದು. ಸೊ ಎರಡನೇದಾಗಿ ಸದ ಈ ವಿದ್ಯಾರ್ಥಿ ಕಬಡ್ಡಿಯಲ್ಲೂ ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾನೆ, ಸೊ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಈಗ ನಾನು ಮತ್ತೆ ಕಬಡ್ಡಿ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಸಬ್ ಅಥ್ಲೆಟಿಕ್ಸ್ ಗೇಮ್ಸ್ ವೇಟ್ ನಲ್ಲಿ ನಮಗೆ ಇಲ್ಲಿ eighteen into eight metres court dimension ಇದೆ, ಅದನ್ನ ಸೆಲೆಕ್ಟ್ ಮಾಡಿ ಕೆಳಗಡೆ ಆಡ್ ಇವೆಂಟ್ ಅಂತ ಹಾಕ್ತೀನಿ, ಓಕೆ. ಸೊ ಈ ಗ್ರೂಪ್ ನಲ್ಲಿ ಅವನಿಗೆ ಎರಡನ್ನು ಆಡ್ ಮಾಡ್ಲಿಕ್ಕೆ ಆಡ್ ಮಾಡಿದ್ದೀನಿ. ಸೊ ಗ್ರೂಪ್ ನಲ್ಲಿ ಎರಡು ಆಡ್ ಮಾಡಬಹುದು, ಇನ್ನು ಇಂಡಿವಿಜುವಲ್ ಅಂತ ಬಂದಾಗ ಮೂರರಲ್ಲಿ ಇನ್ವಾಲ್ವ್ ಆಗ್ಬೋದು. ಸರಿ, ಈಗ ನಾನು ಈ ಒಂದು ಇಂಡಿವಿಜುವಲ್ ನಲ್ಲಿ ಹೋಗ್ತೀನಿ. ಸೊ ಇಂಡಿವಿಜುವಲ್ ನಲ್ಲಿ ಇದೇ ವಿದ್ಯಾರ್ಥಿ ಅಥ್ಲೆಟಿಕ್ಸ್ ನಲ್ಲಿ ಹೋಗ್ತಾನೆ. ಸೊ ಅಥ್ಲೆಟಿಕ್ಸ್ ನಲ್ಲಿ ಆ ವಿದ್ಯಾರ್ಥಿ ಆ, ಯಾವುದು ಅಂದ್ರೆ ರಿಲೇಯಲ್ಲಿ four hundred into Four into four hundred meters ರಿಲೇಯಲ್ಲಿದ್ದಾನೆ. So ಅದನ್ನು ಸೆಲೆಕ್ಟ್ ಮಾಡ್ತೀನಿ, ಆ್ಯಡ್ ಇವೆಂಟ್ ಅಂತ ಹಾಕ್ತೀನಿ. ಸೊ ಇಲ್ಲಿ ಆ್ಯಡ್ ಆಯಿತು. ಸೊ ಆಯ್ತು ನೋಡಿ. ಈಗ ಇದಾದ್ಮೇಲೆ ಆ ಇಂಡಿವಿಜುವಲ್ ನಲ್ಲಿ ಮತ್ತೆ ರನ್ನಿಂಗ್ ಟೂ ಹಂಡ್ರೆಡ್ ಮೀಟರ್, ವಿದ್ಯಾರ್ಥಿ ರನ್ನಿಂಗ್ ಟೂ ಹಂಡ್ರೆಡ್ ಮೀಟರ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಟೂ ಹಂಡ್ರೆಡ್ ಮೀಟರ್ ರನ್ನಿಂಗ್ ಅನ್ನ ಆ್ಯಡ್ ಮಾಡಿದ್ದೀನಿ, ಮಾಡ್ಕೊಂಡು ಆ್ಯಡ್ ಇವೆಂಟ್ ಅಂತ ಹಾಕಿದೆ. ಸೊ ಇಲ್ಲಿ ಆ್ಯಡ್ ಆಯಿತು ನೋಡಿ. ಇಲ್ಲಿ ರನ್ನಿಂಗ್ ಟೂ ಹಂಡ್ರೆಡ್ ಮೀಟರ್ ಆಯಿತು, ಇಂಡಿವಿಜುವಲ್ ಆಗಿ ಎರಡು ಮತ್ತೆ ಇದರಲ್ಲಿ. ಸೊ ಮತ್ತೆ ನಮಗೆ ಇಂಡಿವಿಜುವಲ್ ಅಂತ ಬಂದಾಗ ನೋಡ್ತಾ ಹೋಗೋಣ. ಸೊ ಈ ಒಂದು ಇಂಡಿವಿಜುವಲ್ ಅಲ್ಲಿ ಟೂ ಹಂಡ್ರೆಡ್ ಮೀಟರ್ ಒಂದು ಆ್ಯಡ್ ಮಾಡ್ತೀನಿ ನಾನು, ಮಾಡಿ ಆ್ಯಡ್ ಇವೆಂಟ್ ಅಂತ ಹಾಕಿದೆ. ಸೊ ಈ ವಿದ್ಯಾರ್ಥಿ you already registered for this category. Okay, ಇಲ್ಲಿ ನಮಗೆ ಟೂ ಹಂಡ್ರೆಡ್ ಮೀಟರ್ ಆಲ್ರೆಡಿ ಆಗಿದೆ. ಇನ್ನೊಂದು ಹಂಡ್ರೆಡ್ ಮೀಟರ್ ಹಂಡ್ರೆಡ್ ಮೀಟರ್ ಒಂದು, ಓಕೆ, ಹಂಡ್ರೆಡ್ ಮೀಟರ್ ಒಂದು ಆ್ಯಡ್ ಮಾಡ್ತೀನಿ. ಎಸ್. ಸೊ ಈಗ ಈ ವಿದ್ಯಾರ್ಥಿಯನ್ನು ತಾವು ಗಮನಿಸಬೇಕು. ಅಥ್ಲೆಟಿಕ್ಸ್ ಅಂತ ಬಂದಾಗ ಮೂರು ಮ್ಯಾಕ್ಸಿಮಮ್ ಮೂರು ಪಾರ್ಟಿಸಿಪೇಟ್ ಮಾಡ್ಬೋದು. ಇನ್ನು ಗೇಮ್ಸ್ ಅಂತ ಬಂದಾಗ ಎರಡು ಪಾರ್ಟಿಸಿಪೇಟ್ ಮಾಡ್ಬೋದು ಗ್ರೂಪ್ನಲ್ಲಿ. ಸೊ ಈಗ ಆಯ್ತು. ಇಷ್ಟಾದ್ಮೇಲೆ ನಾವು ಏನ್ ಮಾಡಬೇಕು ಅಂದ್ರೆ ನೆಕ್ಸ್ಟ್ ವ್ಯೂ ಅಂತ ಮಾಡಬೇಕು. ಸೊ ವ್ಯೂ ಅಂತ ಮಾಡಿದಾಗ ನಮಗೆ ಈ ಒಂದು ಸರ್ಟಿಫಿಕೇಟ್ ಆಫ್ ಎಲಿಜಿಬಿಲಿಟಿ ರಿಲೇಟೆಡ್ ಆಗಿರುವಂತ ಎಸ್ ಎ ಟಿ ಎಸ್ ನಲ್ಲಿ ಇರುವಂತ ಎಲ್ಲ ಇನ್ಫಾರ್ಮೇಶನ್ ಫೆಚ್ ಆಗುತ್ತೆ. ಇಲ್ಲಿ ಪರ್ಸನಲ್ ಐಡೆಂಟಿಫಿಕೇಶನ್ ಮಾರ್ಕ್ಸ್, ಏನಾದರೂ ಗಾಯದ ಗುರುತ ಇದ್ರೆ ಮೊಳಕಾಲ್ ಮೇಲೆ, ಕೈಗಳ ಮೇಲೆ, ಹಣೆಯ ಮೇಲೆ ಆ ರೀತಿ ಗುರುತಿದ್ರೆ ಗುರುತನ್ನ ಹಾಕಿ, ಅದರ್ವೈಸ್ ನೋ ಇದ್ರೆ ನೋ ಅಂತ ಹಾಕಿ. ಟ್ರ್ಯಾಕ್ ಸೂಟ್, ಆ ವಿದ್ಯಾರ್ಥಿಯ ಹೈಟ್ ಅನ್ನೆಲ್ಲ ನೋಡ್ಕೊಂಡು ಯಾವ ಸೈಜಿನ ಒಂದು ಟ್ರ್ಯಾಕ್ ಸೈಜ್ ಬೇಕು. ಇಲ್ಲಿ ನಾನು ಫಾರ್ಟಿ ಅಂತ ಹಾಕಿದ್ದೀನಿ. ಶೂ ಸೈಜ್ ಅನ್ನು ಹಾಕಿ ನಾನು ನೈನ್ತ್ ಅಂತ ಹಾಕಿದ್ದೀನಿ. ಈಗ ಅಪ್ಲೋಡ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಸೊ ಇಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡುವಾಗ ಚೂಸ್ ಫೈಲ್ ಅಂತ ಹಾಕಿ. ಚೂಸ್ ಫೈಲ್ ಅಂತ ಮಾಡಿದಾಗ ಆಲ್ರೆಡಿ ನನ್ನ ಹತ್ರ ಒಂದು ಫೋಟೋ ಇದೆ, ಆ ವಿದ್ಯಾರ್ಥಿದು ಡೌನ್ಲೋಡ್ ಮಾಡಿದ್ದೀನಿ. ಈಗ ಓಪನ್ ಅಂತ ಮಾಡ್ತೀನಿ. ಸೊ ಓಪನ್ ಅಂತ ಮಾಡಿದಾಗ ಒಂದು ಪ್ರಾಬ್ಲಮ್ ಬಂತು, file size must be five hundred K B or less, ಐನೂರು ಕೆ ಬಿಗಿಂತ ಕಡಿಮೆ ಇರಬೇಕು. ಬಟ್ ಇಲ್ಲೇನಿದೆ ಆ ವಿದ್ಯಾರ್ಥಿದು ನೈಂಟಿ ಕೆ ಬಿ ಇದೆ. ಸೊ ಕೂಡಲೇ ನೀವೇನ್ ಮಾಡಿ, ನಿಮ್ಮ ಒಂದು ಗೂಗಲ್ ಸರ್ಚ್ ಇಂಜಿನ್ ಮತ್ತೊಂದು ಟ್ಯಾಬ್ ಓಪನ್ ಮಾಡಿ, ಅಲ್ಲಿ ನೀವು ಏನ್ ಮಾಡಿ ಇಮೇಜ್ ಸೈಜ್ ರೆಡ್ಯೂಸರ್ ಅಂತ ಹಾಕಿ, ಇಮೇಜ್ ಸೈಜ್ ರೆಡ್ಯೂಸರ್ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ನಿಮಗೆ ರೆಡ್ಯೂಸ್ ಇಮೇಜಸ್ ಅಂತ ಒಂದು ಸರ್ಚ್ ರಿಸಲ್ಟ್ ಬರುತ್ತೆ ವೆಬ್ಸೈಟು, ಅಲ್ಲಿ ಕ್ಲಿಕ್ ಮಾಡಿ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದಾಗ ಸೆಲೆಕ್ಟ್ ಇಮೇಜ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಆಗ ಯಾವ ವಿದ್ಯಾರ್ಥಿ ಫೋಟೋವನ್ನು ಸೈಜ್ ರೆಡ್ಯೂಸ್ ಮಾಡಬೇಕಾಗಿದೆ ಆ ಫೋಟೋ ಸೆಲೆಕ್ಟ್ ಮಾಡಿ ಓಪನ್ ಅಂತ ಹೇಳಿ. ಈಗ ಕೆಳಗಡೆ ಬಂದು ಇಲ್ಲಿ ಕ್ವಾಲಿಟಿ ನೈಂಟಿ ಪರ್ಸೆಂಟ್ ಇದೆ, ಈಗ ಇದನ್ನು ಫಾರ್ಟಿ ಫೈವ್ ಪರ್ಸೆಂಟ್ ಅಂತ ಮಾಡಿ ರೀಸೈಜ್ ಇಮೇಜ್ ಅಂತ ಹಾಕಿ. ಸೊ ರೀಸೈಜ್ ಇಮೇಜ್ ಅಂತ ಬಂದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ thirty point five two K B ಬಂದಿದೆ, ಐವತ್ತು ಕೆ ಬಿ ಒಳಗಡೆ ಇರಬೇಕಾಗಿತ್ತು. ಸೊ ತರ್ಟಿ ಬಂದು it's okay. ಈಗ ಡೌನ್ಲೋಡ್ ಇಮೇಜ್ ಅಂತ ಮಾಡಿ ಆ ಇಮೇಜ್ ಅನ್ನ ನೀವೇನ್ ಮಾಡ್ಕೊಳ್ಳಿ ಅಂದ್ರೆ ಡೌನ್ಲೋಡ್ ಅನ್ನ ಮಾಡಿ. ಸೊ ಈ ರೀತಿ ನಾನು ಇಮೇಜ್ ಡೌನ್ಲೋಡ್ ಮಾಡಿದೆ. ಮತ್ತೆ ಸ್ಪೋರ್ಟ್ಸ್ ಪೋರ್ಟಲ್ಗೆ ಹೋಗ್ತೀನಿ. ಈಗ ಅಪ್ಲೋಡ್ ಫೋಟೋಗೆ ಹೋಗ್ತೀನಿ, ಚೂಸ್ ಫೈಲ್. ಈಗಾಗಲೇ ನಾನು ಡೌನ್ಲೋಡ್ ಮಾಡಿರುವಂಥ ಇಮೇಜ್ ಅನ್ನ ಸೆಲೆಕ್ಟ್ ಮಾಡಿ ಓಪನ್ ಅಂತ ಮಾಡ್ತೀನಿ. ಆಮೇಲೆ ಅಪ್ಲೋಡ್ ಸೈನ್ ಅಂತ ಇದೆ, ನಾನು ಸೈನ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ಸೈನ್ ಇದೆ, ಬಟ್ ಪ್ರಾಬ್ಲಮ್ ಏನಿದೆ ಅಂದ್ರೆ ಆ ಸೈನ್ ಇದ್ದು ತೋರಿಸಿರ್ತೀನಿ ನಾನು. ಇಲ್ಲಿ ಪ್ರಾಬ್ಲಮ್ ಏನಿದೆ ಅಂದ್ರೆ ಸೈನ್ ವರ್ಟಿಕಲ್ ಆಗಿ ಬಂದಿದೆ ಇಲ್ಲಿ. ಹ್ಮ್ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಸೈನ್ ಏನಾಗಿದೆ ಅಂದ್ರೆ ವರ್ಟಿಕಲ್ ಇದೆ. ಸೊ ಇದೇ ರೀತಿ ಅಪ್ಲೋಡ್ ಮಾಡಿದ್ರೆ ಅಲ್ಲಿ ಫಾರ್ಮ್ ನಲ್ಲಿ ಕೂಡ ವರ್ಟಿಕಲ್ ಆಗುತ್ತೆ. ಸೊ ಅವಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಈ ಒಂದು ಇಮೇಜ್ ಏನಿದೆ ಇಮೇಜ್ ಮೇಲೆ ಕರ್ಸರ್ ಇಟ್ಟು ರೈಟ್ ಮಾ ಕ್ಲಿಕ್ ಅನ್ನು ಮಾಡಿ ಓಪನ್ ವಿತ್ ಫೋಟೋಸ್ ಅಂತ ಆಪ್ಷನ್ ಬರುತ್ತೆ, ಫೋಟೋಸ್ ಅಂತ ಕ್ಲಿಕ್ ಮಾಡ್ತೀನಿ.
ಸೊ ಇಲ್ಲಿ ಎಡಿಟ್ ಅಂತ ಇದೆ, ಮೇಲೆ ಪಕ್ಕದಲ್ಲಿ ರೊಟೇಷನ್ ಮಾರ್ಕ್ ಇದೆ, ಅದನ್ನ ಕ್ಲಿಕ್ ಮಾಡಿದಾಗ ಇಮೇಜ್ ರೊಟೇಷನ್ ಆಗುತ್ತೆ. ನೋಡಿ, ಇಮೇಜ್ ಅಲ್ಲಿ ಒಂದು ಸ್ವಲ್ಪ ಮೇಲೆ ಸ್ಪೇಸ್ ಜಾಸ್ತಿ ಇರೋದ್ರಿಂದ ಎಡಿಟ್ಗೆ ಹೋಗುತ್ತೀನಿ. ಎಡಿಟ್ ಅಂತ ಕ್ಲಿಕ್ ಮಾಡಿದಾಗ ನನಗೆ ಇಮೇಜ್ ಕ್ರಾಪ್ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನ ಇಟ್ಕೊಂಡು ಡ್ರ್ಯಾಗ್ ಮಾಡ್ತೀನಿ. ಡ್ರ್ಯಾಗ್ ಮಾಡಿ ಇಲ್ಲಿ ಏನು ಮಾಡ್ತೀನಿ, ಇಲ್ಲಿ ಪಕ್ಕದಲ್ಲಿ ಕೂಡ ಹೆಚ್ಚು ಸ್ಪೇಸ್ ಇದೆ, ಅದನ್ನ ಡ್ರ್ಯಾಗ್ ಮಾಡ್ತೀನಿ. ಸೊ ಇಲ್ಲಿ ಕೂಡ ಸ್ಪೇಸ್ ಇದೆ. ಸೊ ಆಮೇಲೆ ಸೇವ್ ಆಪ್ಷನ್, ಸೇವ್ ಅಂತ ಮಾಡ್ತೀನಿ ನಾನು. ಸರಿ, ಈಗ ಇಮೇಜ್ ನಮಗೆ ಸಿಗ್ನೇಚರ್ ಇಮೇಜ್ ಕರೆಕ್ಟಾಗಿ ಮಾಡ್ಕೊಂಡ್ವಿ. ಈಗ ಅಪ್ಲೋಡ್ ಸೈನ್ ಅಲ್ಲಿ ಚೂಸ್ ಫೈಲ್ ಅಂತ ಮಾಡ್ತೀನಿ. ಈಗೆಲ್ಲ ನಾನು ಏನು ಎಡಿಟ್ ಮಾಡಿದ್ದೆ ಆ ಇಮೇಜ್ ಅನ್ನು ಸೆಲೆಕ್ಟ್ ಮಾಡಿ ಓಪನ್ ಅಂತ ಮಾಡ್ತೀನಿ. ಈಗ ಬಂತು. ಅಕೌಂಟ್ ನಂಬರ್ ಇದೆ, ಅಕೌಂಟ್ ನಂಬರ್ ಅನ್ನ ನಾವು ಆ್ಯಡ್ ಮಾಡಬೇಕು. ಸೊ ಇಲ್ಲಿ ಓಕೆ, ಅಕೌಂಟ್ ನಂಬರ್ನ ಕರೆಕ್ಟಾಗಿ ಆ್ಯಡ್ ಮಾಡಿ. ಇಲ್ಲಿ ನಾನು ಅಕೌಂಟ್ ನಂಬರನ್ನು ಆ್ಯಡ್ ಮಾಡಿ. ಸರಿ, ಇಲ್ಲಿ ಎಸ್ ಅಕೌಂಟ್ ನಂಬರನ್ನು ಆ್ಯಡ್ ಮಾಡಿದೆ. ಕೆಳಗಡೆ I F S C code ಹಾಕಬೇಕು. ಯಾವುದು? I F S C code. Yes, I F S C code ಹಾಕಿದಾಗ ಆಟೋಮೆಟಿಕ್ ಆಗಿ ಕೆಳಗಡೆ ಆ ಬ್ಯಾಂಕ್ ಮೇಲೆ ತಾನಾಗೆ ಬರುತ್ತೆ, ನಾವು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟಾದ್ಮೇಲೆ ಡಿಕ್ಲರೇಷನ್ ಅಂತ ಇದೆ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ I accept the declaration ಪಕ್ಕದಲ್ಲಿ ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಅದನ್ನು ಚೆಕ್ ಮಾಡಿ. ಕೆಳಗಡೆ ಚೂಸ್ ಫೈಲ್ ಅಂತ ಇದೆ, ಅಲ್ಲಿ ಮಾಡಿ. ಚೂಸ್ ಫೈಲ್ ಅಂತ ಮಾಡಿದಾಗ ಈಗಾಗಲೇ ನಾನು ಈ ವಿದ್ಯಾರ್ಥಿಯ ಪೇರೆಂಟ್ಸ್ ಡಿಕ್ಲರೇಷನ್ ಫಾರ್ಮ್ ಅನ್ನ ಪಿ ಡಿ ಎಫ್ ನಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಇಲ್ಲಿದೆ, ಅದನ್ನು ಸೆಲೆಕ್ಟ್ ಮಾಡಿ ಓಪನ್ ಅಂತೀನಿ. ಈ ರೀತಿ ಓಪನ್ ಮಾಡಿ ಕೆಳಗಡೆ ನಾವು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಕೊಟ್ಟಾಗ ಫಾರ್ಮ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಬಂತು, ಇವರ ಅಪ್ಲಿಕೇಶನ್ ರೆಫರೆನ್ಸ್ ಬಂತು, ಓಕೆ ಅಂತ ಮಾಡಿ. ನೋಡಿ, ಈ ರೀತಿ ಈ ವಿದ್ಯಾರ್ಥಿದು ಸಕ್ಸಸ್ಫುಲ್ ಆಗಿ ನಾನು ಇಂಡಿವಿಜುವಲ್ ಮತ್ತು ಗ್ರೂಪ್ ನಲ್ಲಿ ಒಂದು ರಿಜಿಸ್ಟ್ರೇಷನ್ ಅನ್ನು ಮಾಡಿದ್ದೀನಿ. ಈ ರೀತಿ ನಿಮಗೆ ಸರ್ಟಿಫಿಕೇಟ್ ಆಫ್ ಎಲಿಜಿಬಿಲಿಟಿ ಬರ್ತದೆ, ನೋಡಿ ಇಲ್ಲಿದೆ. ಆಮೇಲೆ ಕೆಳಗಡೆ ನೋಡಿ ಡಿಕ್ಲರೇಷನ್ ಪೇರೆಂಟ್ಸ್ ಸಿಗ್ನೇಚರ್ ತಗೋಬೇಕು ನೀವು. ಅಲ್ಲಿ ಏನ್ ಬರುತ್ತೆ, ಒಂದು ಇಲ್ಲಿ ಏನ್ ಬರ್ತದೆ ಅಂದ್ರೆ ಸರ್ಟಿಫಿಕೇಟ್ ಆಫ್ ಎಲಿಜಿಬಿಲಿಟಿ ಅಂತ ಬರುತ್ತೆ. ಕೆಳಗಡೆ ನಿಮಗೆ ಸಿಗ್ನೇಚರ್ ಯಾರಾದ್ರು ಬೇಕು ಅಂದ್ರೆ ಸಿಗ್ನೇಚರ್ ಆಫ್ ಕಾಂಪಿಟೆಂಟ್ ಅಥಾರಿಟಿ ಬೇಕು, ಆಫ್ ಸ್ಟೇಟ್ ಅದು ಇದೆ. Signature with seal of manager coach ಬೇಕು, signature with seal of the head of the institution ಬೇಕು. ಇಲ್ಲಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೆಳಗಡೆ ಡಿಕ್ಲರೇಷನ್ ಬೈ the parent, ಮತ್ತೆ ಪೇರೆಂಟ್ ಲಿಂದ ಸಿಗ್ನೇಚರ್ ತಗೋಬೇಕು. ಇಲ್ಲಿ ಕಾಂಪಿಟೇಟರ್ ಸಿಗ್ನೇಚರ್ ಬೇಕು, ಕೆಳಗಡೆ ಪೇರೆಂಟ್ ಸಿಗ್ನೇಚರ್ ಬೇಕು, ಮತ್ತೆ ಇಲ್ಲಿ ಕೆಳಗಡೆ signature of the P E T with seal, signature of the T P E I with seal, signature of the D P E O with seal ಬರುತ್ತೆ. ಕೆಳಗಡೆ ನಮ್ಮ ಡಿಕ್ಲರೇಷನ್ ಫಾರ್ಮ್ ಕೂಡ ಇಲ್ಲಿ ಅಪ್ಲೋಡ್ ಆಗಿದೆ, ಅದನ್ನ ನೋಡಬೇಕು. ಅದನ್ನ ಕೆಳಗಡೆ ಒಂದು ಪ್ರಿಂಟ್ ಅಂತ ಇದೆ, ಪ್ರಿಂಟ್ ಎಂಬ ಆಪ್ಷನ್ ಅನ್ನು ಬಳಸಿಕೊಂಡು ನಾವು ಈ ಒಂದು ಫಾರ್ಮ್ ಅನ್ನು ನಾವು ಈಸಿಯಾಗಿ ಪ್ರಿಂಟ್ ಅನ್ನ ತೆಗೆದುಕೊಳ್ಬಹುದು. ಸ್ನೇಹಿತರೆ, ಈ ರೀತಿ ನೀವು ನಿಮ್ಮ ಶಾಲೆಯಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಈ ಒಂದು ಗೇಮ್ಸ್ ಫೆಡರೇಷನ್ ಏನಿದೆ ಸ್ಪೋರ್ಟ್ಸ್ ನಲ್ಲಿ ಅದನ್ನ ಈಸಿಯಾಗಿ ನಾವು ಅದನ್ನ ರಿಜಿಸ್ಟ್ರೇಷನ್ ಮಾಡಬಹುದು. ಈ ವಿಡಿಯೋ ನಿಮಗೆ ಉಪಯೋಗ ಆಗ್ತಾ ಇದೆ. ಈ ವಿಡಿಯೋ ಲಿಂಕ್ ಅನ್ನು ನಿಮ್ಮ ಫಿಸಿಕಲ್ ಟೀಚರ್ ಅವರಿಗೆ ಶೇರ್ ಮಾಡಿ, ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈ ರೀತಿ ಎಜುಕೇಶನಲ್ ಕಂಟೆಂಟ್ ನಿಮಗೆ ರೀಚ್ ಆಗಬೇಕಾದ್ರೆ ನಮ್ಮನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾವು ನಿಮಗೆ ಭೇಟಿಯಾಗೋಣ ಮತ್ತೊಂದು ಟಾಪಿಕ್ ಇಟ್ಕೊಂಡು ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.